ತೈಲ ಬೆಲೆ ಏರಿಸಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿಯ ಕುಮಟಾ ಮಂಡಲದ ವತಿಯಿಂದ ಕಾರ್ಯಕರ್ತರು ಗುರುವಾರ ಕುಮಟಾ ಪಟ್ಟಣದ ಗಿಬ್ ಸರ್ಕಲ್ನಲ್ಲಿ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದರು.
ರಾಜ್ಯ ಕಾಂಗ್ರೆಸ್ ಸರ್ಕಾರ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆ ಏರಿಕೆ ಮಾಡಿರುವುದರಿಂದ ಕುಮಟಾ ಪಟ್ಟಣದ ಗಿಬ್ ಸರ್ಕಲ್ನಲ್ಲಿ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದರು. ಅಲ್ಲದೆ ಗಿಬ್ ಸರ್ಕಲ್ನಲ್ಲಿ ಜಮಾಯಿಸಿದ ನೂರಾರು ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸಿದ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸಿದ ಸರ್ಕಾರಕ್ಕೆ. ಅಯ್ಯಯ್ಯೋ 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 ಅಯ್ಯಯ್ಯೋ! ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಜಿಲ್ಲಾ ನಿಕಟಪೂರ್ವ ಅಧ್ಯಕ್ಷ ವೆಂಕಟೇಶ್ ನಾಯಕ್ ಮಾತನಾಡಿ, ರಾಜ್ಯದಲ್ಲಿ ತೈಲ ಬೆಲೆ ಏರಿಕೆಯಿಂದ ಜನಜೀವನದ ಮೇಲೆ ಗಂಭೀರ ಪರಿಣಾಮ ಬೀರಿದೆ. ಐದು ಗ್ಯಾರಂಟಿ ಅನುಷ್ಠಾನಕ್ಕೆ ಹಣವಿಲ್ಲದೆ ಸರ್ಕಾರ ಇದೀಗ ಜನರ ಶೋಷಣೆಗೆ ಮುಂದಾಗಿದೆ. ಮತ್ತೆ ಮೂರ್ನಾಲ್ಕು ರಾಜ್ಯದಲ್ಲಿ ಎಂಪಿ ಚುನಾವಣೆ ಬಂದಿದ್ದು, ಅಲ್ಲಿಗೆ ಹಣ ಕಳುಹಿಸಲು ಎಐಸಿಸಿ ಸೂಚನೆ ಬಂದಿದ್ದರಿಂದ ಕಾಂಗ್ರೆಸ್ ಎಟಿಎಂ ಆಗಿರುವ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಕಾಂಗ್ರೆಸ್ ತೈಲ ಬೆಲೆ ಏರಿಸಿ ಈ ಹಣವನ್ನ ಚುನಾವಣಾ ಬಳಕೆಗೆ ನೀಡುವ ಸಂದೇಹವಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಯೋಜನೆಯ ಹಣ ದುರುಪಯೋಗ ಮಾಡಿರುವುದಲ್ಲದೆ ಭಯೋತ್ಪಾದನೆ, ದೇಶ ವಿರೋಧಿ ಶಕ್ತಿಗಳಿಗೆ ಬೆಂಬಲಿಸುವ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದರೆ ಜನರಿಗೆ ಅಪಾಯವಿದೆ. ಜನರ ವಿಶ್ವಾಸ ಕಳೆದುಕೊಳ್ಳುವ ಈ ಬಂಡ ಸರ್ಕಾರ ಬಹಳ ದಿನ ಅಧಿಕಾರದಲ್ಲಿ ಇರಬಾರದು ಎಂದರು.
ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನ ಮೂರು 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 ರೂಪಾಯಿ ತನಕ ಏರಿಸಿದೆಯೋ ಅದನ್ನ ಖಂಡಿಸಿ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದದ್ದೇ ಸುಳ್ಳು ಹೇಳ್ಕೊಂಡು ಜನರಿಗೆ ಒಂದು ಆಮಿಷ ಒಡ್ಡುವ ಮೂಲಕ, ಗ್ಯಾರಂಟಿ ಕೊಡುವ ಮೂಲಕ, ಕೊಡ್ತೇವೆ ಅಂತ ಹೇಳುವ ಮೂಲಕ ಜನರ ವಿಶ್ವಾಸವನ್ನ ಗಳಿಸಿ ಜನರಿಗೆ ಒಂದು ಇವತ್ತು ವಿಶ್ವಾಸ ದ್ರೋಹ ಮಾಡ್ತಾ ಇರುವಂತದ್ದು ನಾವು ಕಾಣ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ, ಮಹಿಳೆಯರಿಗೆ ಒಂದು ಉಚಿತವಾದಂತಹ ಬಸ್ ಪ್ರಯಾಣ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರು. ಆದ್ರೆ ಎಷ್ಟು ಬೇಕೋ ಅಷ್ಟು ಬಸ್ಸೇ ಇಲ್ಲ. ನಾವು ಗಮನಿಸ್ತಾ ಇದ್ದೇವೆ, ಎಲ್ಲಿ ನೋಡಿದ್ರು ಬಸ್ ನಿಲ್ಲುವಂತದ್ದು. ಬಸ್ನಲ್ಲಿ ವ್ಯವಸ್ಥಿತವಾದಂತಹ ಒಂದು ಆ ಒಂದು ಕುಳ್ಳಿಕ್ಕೂ ಅವಕಾಶ ಇಲ್ಲ ಇಲ್ಲದೆ ಇರುವಂತದ್ದು ನಾವು ನೋಡ್ತಾ ಇದ್ದೇವೆ. ಮತ್ತೊಂದು ಕಡೆ ನಾವು ಎರಡ್ ಸಾವಿರ ರೂಪಾಯಿ ಅಕೌಂಟಿಗೆ ಮಹಿಳೆಯರಿಗೆ ಹಾಕ್ತಾರೆ ಅಂತ ತಿಳ್ಕೊಂಡು ಅಧಿಕಾರಕ್ಕೆ ಬಂತು. ಇವತ್ತು ಬಹಳಷ್ಟು ಜನ ಮಹಿಳೆಯರು ಗೊತ್ತಾ ಹೇಳ್ತಾ ಇದ್ದಾರೆ, ತಮ್ಮ ಅಕೌಂಟಿಗೆ ಹಣ ಬರ್ತಾ ಇಲ್ಲ ಹೇಳುವಂತದನ್ನ. ನಿರುದ್ಯೋಗಿಗಳಿಗೆ ನಿರುದ್ಯೋಗಿ ವೇತನ, ನಿರುದ್ಯೋಗಿ ಭತ್ಯೆ ಕೊಡ್ತೇವೆ ಅಂತ ಹೇಳಿದ್ರು, ಯಾರ ಖಾತೆಗೂ ಬರ್ತಾ ಇಲ್ಲ. ಹೀಗೆ ನಿರಂತರವಾಗಿ ಸುಳ್ಳು ಹೇಳ್ತಾ ಬರ್ತಾ ಇದೆ. ವಿದ್ಯುತ್ ದರವನ್ನ ಹೆಚ್ಚಿಸುವ ಮೂಲಕ ಎರಡ್ ನೂರು ಯೂನಿಟ್ ಫ್ರೀ ಕೊಡ್ತಾ ಇದ್ದಾರೆ. ಎಲ್ಲಿ ಎರಡ್ ಸಾವಿರ, ಒಂದೂವರೆ ಸಾವಿರ ಎಲೆಕ್ಟ್ರಿಸಿಟಿ ಬಿಲ್ ಬರ್ತಾ ಇತ್ತು, ಅದು ಮೂರ್ ಮೂರುವರೆ ಸಾವಿರ, ನಾಲ್ಕು ಸಾವಿರಕ್ಕೆ ಹೋಗ್ಬಿಟ್ಟಿದೆ. ಕೈಗಾರಿಕೆಗಳು ಇವತ್ತು ಸಂಕಷ್ಟದ ಪರಿಸ್ಥಿತಿಯಲ್ಲಿ ಇದಾವೆ. ಹೀಗೆ ಪ್ರತಿಯೊಂದು ಹಂತದಲ್ಲಿಯೂ ಈ ಸರ್ಕಾರ ಕಳೆದ ಒಂದು ವರ್ಷದಿಂದ ಅಧಿಕಾರ ನಡೆಸಲಿಕ್ಕೆ ವಿಫಲವಾಗ್ತಾ ಇದೆ. ಯಾವುದೇ ಒಂದು ಅಭಿವೃದ್ಧಿಯ ಕಾರ್ಯಕ್ರಮ ಈ ಸರ್ಕಾರದಿಂದ ಆಗ್ತಾ ಇಲ್ಲ. ಏನು ಬಿಜೆಪಿ ನೇತೃತ್ವದಲ್ಲಿ ಅಭಿವೃದ್ಧಿಯ ಒಂದು ಕಾಮಗಾರಿಗಳನ್ನ ಹಮ್ಮಿಕೊಂಡಿದ್ವು, ಅದನ್ನೇ ಮುಗಿಸುವಲ್ಲಿ ಇವರು ನಿರತರಾಗಿದ್ದಾರೆ. ಹೀಗೆ ಪ್ರತಿಯೊಂದು ಹಂತದಲ್ಲಿಯೂ ಕಾಂಗ್ರೆಸ್ ಸರ್ಕಾರ ವಿಫಲವಾಗಿರುವ ಸಂದರ್ಭದಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಇವತ್ತು ಮೂರ ಮೂರರಿಂದ ಮೂರುವರೆ ರೂಪಾಯಿ ಡೀಸೆಲ್ ಮತ್ತು ಪೆಟ್ರೋಲ್ ಬರ ಬೆಲೆಯನ್ನು ಹೆಚ್ಚಿಸ್ತಾ ಇದ್ದಾರೆ. ನಮ್ಗೆಲ್ಲ ಗೊತ್ತಿರೋ ಹಾಗೆ ಭ್ರಷ್ಟಾಚಾರ ಒಂದು ಸಾಮಾನ್ಯ ಒಂದು ಜೀವಿಸ್ತಾನೆ ಇದೆ ಕಾಂಗ್ರೆಸ್ ಇಂದ. ಈಗಾಗಲೇ ಹೇಳಿದ್ರು, ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿರುವಂತ ಒಂದು ನೂರ ಎಂಬತ್ತು ಕೋಟಿಯನ್ನ ಮೊನ್ನೆ ವಿಧಾನಸಭಾ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಆಂಧ್ರದ ಬೇರೆ ಬೇರೆ ಕಂಪನಿಗಳಿಗೆ, ಏನು ಅದಕ್ಕೆ ಜವಾಬ್ದಾರಿ ಇಲ್ಲದ ಒಂದು ಕಂಪನಿಗಳಿಗೆ ಹಂಚಿರುವಂತ ನಾವು ನೋಡಿದ್ದೇವೆ. ಅದು ನೇರವಾಗಿ ಅಲ್ಲಿಯ ಲೋಕಸಭಾ ಚುನಾವಣೆಗೆ ಅದು ಬಳಕೆಯಾಗಿರುವಂತಹ ಒಂದು ಎಲ್ಲ ಸಾಧ್ಯತೆ ಇರುವಂತದ್ದು. ಇವತ್ತು ಸಿಬಿಐಗೆ ನಾವು ಅದನ್ನ ತನಿಖೆಯನ್ನು ಹಸ್ತಾಂತರಿಸಬೇಕು ಹೇಳುವಂತದನ್ನ ಆಗ್ರಹ ಮಾಡ್ತಾ ಇದ್ದೇವೆ. ಎಸ್ ಟಿ ಎಸ್ ಸಿ ಸಮಾಜಕ್ಕೆ ಸೇರಿದಂತ ಹನ್ನೊಂದು ಸಾವಿರ ಕೋಟಿ ರೂಪಾಯಿಗಳನ್ನು ಬೇರೆ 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 ಯೋಜನೆಗಳಿಗೆ ಅದನ್ನ ಹಂಚಿದ್ದಾರೆ ಈಗಾಗಲೇ. ಹೀಗೆ ಪ್ರತಿಯೊಂದು ಹಂತದಲ್ಲಿಯೂ ಬಡವರಿಗೆ ಏನು ನಿಜವಾಗಿಯೂ ಸಲುವಾಗಿ ಬೇಕಾಗಿತ್ತು ಅದು ಭ್ರಷ್ಟಾಚಾರಕ್ಕೆ ಹೋಗ್ತಾ ಇದೆ ಮತ್ತು ನಿಜವಾದ ಅರ್ಥದಲ್ಲಿ ಏನು ಅಭಿವೃದ್ಧಿ ಕರ್ನಾಟಕ ಹೊಂದ್ತಾ ಇತ್ತೋ ಅದಕ್ಕೆ ಹಿನ್ನಡೆ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಇವತ್ತು ಕರ್ನಾಟಕದಲ್ಲಿ ಬಹಳಷ್ಟು ಕಂಪನಿಗಳು ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ, ಹೂಡಿಕೆ ಮಾಡ್ಲಿಕ್ಕೆ ಹಿಂಜರಿತಾ ಇದ್ದಾವೆ. ಬಹಳಷ್ಟು ದೊಡ್ಡ ದೊಡ್ಡ ಕಂಪನಿ, ಗೂಗಲ್ ಅಂತ ಕಂಪನಿ ಈಗಾಗಲೇ ತಮಿಳುನಾಡಿಗೆ ಶಿಫ್ಟ್ ಆಗಿದೆ. ಕಾರಣ ಏನಂತ ಹೇಳಿದ್ರೆ ಇಲ್ಲಿ ಮೂಲಭೂತ ಸೌಕರ್ಯಕ್ಕೆ ಏನು ಅವಶ್ಯಕತೆ ಇತ್ತೋ ಅಷ್ಟು ಹಣ ಇಲ್ಲಿ ಹೂಡಿಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದನ್ನು ಗಮನದಲ್ಲಿಟ್ಟುಕೊಂಡು ಬೇರೆ ಬೇರೆ ಕಂಪನಿಗಳು ಇವತ್ತು ಕರ್ನಾಟಕ ಬಿಟ್ಟು ಪಲಾಯನ ಮಾಡ್ತಾ ಇದ್ದಾರೆ. ಹೀಗೆ ಪ್ರತಿಯೊಂದು ಹಂತದಲ್ಲಿಯೂ ಸಿದ್ದರಾಮಯ್ಯನವರ ನೇತೃತ್ವ ಕರ್ನಾಟಕದ ಸರ್ಕಾರ ಇವತ್ತು ಸಂಪೂರ್ಣ ವಿಫಲವಾಗಿದೆ. ಇದನ್ನ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಖಂಡಿಸ್ತಾರೆ. ಮತ್ತು ಇವತ್ತೇನು ಬೆಲೆ ಏರಿಕೆ ಮಾಡಿದ್ದಾರೆ, ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಏರಿಕೆ ಮಾಡಿದ್ದಾರೆ, ಅದನ್ನು ತಕ್ಷಣದಿಂದ ಹಿಂಪಡೆಯಬೇಕು.
ಕುಮಟಾ ಮಂಡಲಾಧ್ಯಕ್ಷ ಜಿಐ ಹೆಗಡೆ ಮಾತನಾಡಿ, ತೈಲ ಬೆಲೆ ಏರಿಸಿದ ರಾಜ್ಯ ಸರ್ಕಾರ ಗಾಯದ ಮೇಲೆ ಬರೆ ಎಳೆದಿದೆ. ಭ್ರಷ್ಟಾಚಾರದ ಅಪರಾಧಿಗಳಿಗೆ ಪ್ರೋತ್ಸಾಹ ನೀಡುತ್ತಾ ಬಂದಿರುವ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನರು ವಿಶ್ವಾಸ ಕಳೆದುಕೊಂಡಿದ್ದಾರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿಗೆ ಬಿಜೆಪಿ ತೀವ್ರವಾಗಿ ಖಂಡಿಸುತ್ತದೆ. ಬರುವ ಎಂಟು ದಿನದಲ್ಲಿ ತೈಲ ಬೆಲೆ ಇಳಿಸದಿದ್ದರೆ ಮುಂಬರುವ ದಿನದಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು.
ಈ ಒಂದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಏನಿದೆಯೋ, ಕಳೆದ ಬಾರಿ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಜನರಿಗೆ ಒಳ್ಳೇದಾಗಬೇಕು ಅಂತ ಹೇಳೋ ದೃಷ್ಟಿಯಿಂದ ಆರ್ಥಿಕ ಹೊರೆ ಜನ ಜನರ ಮೇಲೆ ಬೀಳಬಾರದು ಹೇಳಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಕಡಿಮೆ ಮಾಡಿತ್ತು. ಆದ್ರೆ ಇವರು ಬಂದು ಒಂದು ವರ್ಷದಲ್ಲೇ ಈಗ ಮೂರು ರೂಪಾಯಿ ಡೀಸೆಲ್ ಪೆಟ್ರೋಲ್ ಮೇಲೆ, ಮೂರುವರೆ ರೂಪಾಯಿ ಡೀಸೆಲ್ ಮೇಲೆ ಏರಿಕೆ ಮಾಡಿದೆ. ಇದರಿಂದ ಪ್ರತಿಯೊಂದು ಸಾಮಾನಿನ ಬೆಲೆ ಏರಿಕೆ ಆಗ್ತದೆ ಮತ್ತು ಸಾಮಾನ್ಯ ಜನರ ಜೀವನದ ಮೇಲೆ ಇದರ ಪರಿಣಾಮ ಬೀರ್ತದೆ. ಇದೇ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ಆ ಒಂದು ಸಂದರ್ಭದಲ್ಲಿ ಹೇಳಿದ್ರು, ಎಲ್ಲ ಸಾಮಾನ್ಯದ ದರ ಏರ್ತದೆ, ಇದಕ್ಕೆ ಕಾಂಗ್ರೆಸ್ ಸರ್ಕಾರ ಹೊಣೆ ಅಂತೇಳಿ, ಬಿಜೆಪಿ ಸರ್ಕಾರ ಹೊಣೆ ಅಂತೇಳಿ. ಆದ್ರೆ ನಾವಿವತ್ತು ಕೇಳ್ತೇವೆ, ಕಾಂಗ್ರೆಸ್ ಸರ್ಕಾರದವರು ಪೆಟ್ರೋಲ್ ಡೀಸೆಲ್ ಏರ್ಸಿದ್ರೆ ಅದು ಜನಜೀವನದ ಮೇಲೆ ಪರಿಣಾಮ ಬೀರೋದಿಲ್ವ? ಹಾಗಾದ್ರೆ ಬಿಜೆಪಿ ಅವ್ರು ಏರ್ಸಿದ್ರೆ ಮಾತ್ರ ಬೀಳ್ತದ? ಈ ಕಾಂಗ್ರೆಸ್ ಸರ್ಕಾರ ಮನಸ್ಸಿಗೆ ಬಂದಂಗೆ ನ- ನಡ್ಕೊಳ್ತಾ ಇದೆ. ಹತ್ತು ರೂಪಾಯಿ ಇದ್ದಂತ ಸ್ಟಾಂಪ್, ಇಪ್ಪತ್ತು ರೂಪಾಯಿ ಇದ್ದಂತ ಸ್ಟಾಂಪ್ ಡ್ಯೂಟಿಯನ್ನ ನೂರು ರೂಪಾಯಿ ಮಾಡಿದ್ರು. ನೂರು ರೂಪಾಯಿ ಇದ್ದಂತದನ್ನ ಐದ್ನೂರು ರೂಪಾಯಿ ಮಾಡಿದ್ರು. ಅದಕ್ಕೇನಾದ್ರೂ ಸರ್ಕಾರ ದುಡ್ಡು ಕೊಡ್ತದ? ಪ್ರತಿಯೊಂದಕ್ಕೂ ಈಗ ಒಂದು ರೈತ ಸಾಲ ತಗೊಳ್ಬೇಕಂತಂದ್ರೆ, ಅವನು ಬಾಂಡ್ ಪೇಪರ್ ತಗೊಳ್ಬೇಕಂತಂದ್ರೆ ಐದ್ನೂರು ರೂಪಾಯಿ ತಗೊಳ್ ಕೊಡ್ಬೇಕು. ಅದ್ರ ಎಫ್ ಡಿ ಗೆ ಹೆಚ್ಚಾಗುತ್ತೆ ದುಡ್ಡು. ಇಷ್ಟೆಲ್ಲ ಮಾಡಿ ಜನರ ಮೇಲೆ ಏನೋ ಕೆಟ್ಟ ಪರಿಣಾಮ ಬೀರ್ತಾ ಇದೆ. ಜನರ ಆರ್ಥಿಕತೆ ಇವತ್ತು ಕುಸಿತಾ ಇದೆ. ಇದಕ್ಕೆಲ್ಲ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಕಾರಣ ಅಂತ ಹೇಳಿ ನಾವಿವತ್ತು ಇಲ್ಲಿ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಇದಕ್ಕೆ ನಾವು ಕಾಂಗ್ರೆಸ್ ಸರ್ಕಾರಕ್ಕೆ ಮುಖ್ಯವಾಗಿ ಹೇಳ್ತೇವೆ, ಇನ್ನೊಂದು ವಾರದಲ್ಲಿ ಅವರು ಈ ದರವನ್ನ ಹಿಂದ್ ಹಿಂಪಡೆಬೇಕು, ಮೊದಲಿದ್ದಂತೆ ದರವನ್ನ ನಿಗದಿ ಮಾಡಬೇಕು, ಇಲ್ಲಾಂದ್ರೆ ಕಡಿಮೆ ಮಾಡಬೇಕು. ಮಾಡದೇ ಇದ್ದಲ್ಲಿ ನಾವು ಇದಕ್ಕೂ ಉಗ್ರವಾದ ಪ್ರತಿಭಟನೆಯನ್ನ ಮಾಡ್ತೇವೆ ಹೇಳೋದನ್ನ ಅವರಿಗೆ ನಮ್ಮ ಮಂಡಲದ ಮುಖಾಂತರ, ನಿಮ್ಮ ಮಾಧ್ಯಮದ ಮುಖಾಂತರ ಹೇಳ್ತೇವೆ. ಹಾಗೂ ಅವರು ಕೇಳದೆ ಹೋದ್ರೆ ಮುಂದಿನ ದಿನ ನಾವು ಅದಕ್ಕೆ ಏನು ಪ್ರತಿಭಟನೆ ಮುಖಾಂತರ ಏನು ಆ, ಪಾಠ ಕಲಿಸ್ಬೇಕು ಕಲಿಸ್ತೇವೆ ಅಂತ ಹೇಳ್ತಾ.
ಬಿಜೆಪಿ ಕಾರ್ಯಕರ್ತರು ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿರುವುದರಿಂದ ಹೆದ್ದಾರಿಯಲ್ಲಿ ಕೆಲ ಸಮಯ ಟ್ರಾಫಿಕ್ ಸಮಸ್ಯೆ ಉಂಟಾಯಿತು. ಪ್ರತಿಭಟನೆಯ ಬಳಿಕ ಪೊಲೀಸ್ ಅಧಿಕಾರಿಗಳು ವಾಹನ ಸಂಚಾರಕ್ಕೆ ಅನುಕೂಲ ಮಾಡಿಕೊಟ್ಟರು. ಪ್ರತಿಭಟನೆಯಲ್ಲಿ ಬಿಜೆಪಿ ರಾಜ್ಯ ಸಹ ಸಂಚಾಲಕ, ಶಿಕ್ಷಣ ಪ್ರಕೋಷ್ಠ ಎಂಜಿ ಭಟ್, ಬಿಜೆಪಿ ಮುಖಂಡರಾದ ಪ್ರಶಾಂತ್ ನಾಯ್ಕ್, ಹೇಮಂತ್ ಕುಮಾರ್ ಗಾಂವ್ಕರ್, ವಿನಾಯಕ ನಾಯ್ಕ್, ಜಯಾ ಶೇಟ್, ಎಂಎಂ ಹೆಗಡೆ, ಡಾಕ್ಟರ್ ಜಿಜಿ ಹೆಗಡೆ, ಸಂತೋಷ್ ನಾಯ್ಕ್, ಮಂಜುನಾಥ್ ಪಟಗಾರ್, ವಿನಾಯಕ ಭಟ್, ಅಶೋಕ್ ಪ್ರಭು, ಚೇತೇಶ್ ಶಾನ್ಬಾಗ್, ಮಹೇಶ್ ನಾಯ್ಕ್, ಅನುರಾಧಾ ಭಟ್, ಮೋಹಿನಿ ಗೌಡ, ಶೈಲಾ ಗೌಡ, ವಿನಾಯಕ ಬಾಳೇರಿ, ವಿಶ್ವನಾಥ್ ನಾಯ್ಕ್, ಪವನ್ ಶೆಟ್ಟಿ, ಸೂರಜ್ ಶೇಟ್, ರಾಮ ಮಡಿವಾಳ್, ಧೀರಜ್ ನಾಯ್ಡು, ಪ್ರಜ್ವಲ್ ನಾಯಕ್ ಸೇರಿದಂತೆ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. Canara plus news, Kumta.